thirupathi ಅಂದ ಕೂಡಲೇ ಹಿಂದೂಗಳಿಗೆ ಅದು ಶ್ರದ್ಧಾ ಭಕ್ತಿ ಕೇಂದ್ರವಾಗಿತ್ತು, ಆಗಿದೆ ಕೂಡ. ಆದರೆ ಅಲ್ಲಿ ಪ್ರಸಾದದ ಬಗ್ಗೆ ಈಗ ಸಂಶಯ ಬರುವಂತಾಗಿದೆ. ಕಳೆದ ಸಲದ ಸರ್ಕಾರದ ಅವಧಿಯಲ್ಲಿ ಪ್ರಸಾದದಲ್ಲಿ ಕಲಬೆರಕೆ ಆಗಿದೆ ಅಂತ ಸುದ್ದಿ ಆಗಾಗ ಓಡ್ತಾ ಇತ್ತು. ಈಗ ಅದು ಹೌದು ಅಂತಾಗಿದೆ. ಆ ಟಿ ಟಿ ಡಿ ಸಮಿತಿಯವರೇ ಒಪ್ಕೊಂಡಿದ್ದಾರೆ ಟೆಸ್ಟಲ್ಲಿ ಬಂದಿದ್ದು ಹೌದು ಅಂತ. ಬಟ್ ಅದು ಎಷ್ಟರ ಮಟ್ಟಿಗೆ ನಿಜ ಅಂತ ಇನ್ನೂ ಗೊತ್ತಾಗಬೇಕು. ಏಕೆಂದರೆ ಕೋರ್ಟಲ್ಲಿ ಅದು ಪ್ರೂವ್ ಆಗಬೇಕು. laddu ಪ್ರಸಾದದಲ್ಲಿ ಹಂದಿಯ ಕೊಬ್ಬು, ಆನಂತರ ತೆಂಗಿನೆಣ್ಣೆ, ಈ ರೀತಿಯ ಪ್ರಾಣಿಜನ್ಯವಾದ ಕೊಬ್ಬುಗಳು ಮಿಕ್ಸ್ ಆಗಿವೆ ಅಂತ ಕೇಳಿ ಬರ್ತಾ ಇದೆ. ಅಲ್ಲಿನ ಮುಖ್ಯಮಂತ್ರಿಯಾದ ಚಂದ್ರಬಾಬು ನಾಯ್ಡು ಅವರು ಇದನ್ನು ಕಳೆದ ಸರ್ಕಾರ ಇರುವಾಗ ಸರ್ಕಾರದವರು ಇದನ್ನು ಮಾಡಿದ್ದಾರೆ ಅಂತ ಹೇಳಿದ್ದಾರೆ. ಈ ಪ್ರಸಾದದ ಕಲಬೆರಕೆ ಹೇಗೆ ಆಗಿರಬಹುದೆಂದರೆ, ವಿದೇಶದಿಂದ ಎಣ್ಣೆಗಳು, ಬೇಳೆಕಾಳುಗಳು ಮತ್ತಿತರ ಪ್ರಸಾದಕ್ಕೆ ಬೇಕಾದ ವಸ್ತುಗಳು ಬರುತ್ತಿತ್ತು ಅಂತ ಹೇಳಲಾಗುತ್ತಿದೆ. ವಿದೇಶದಲ್ಲಿ ಎಣ್ಣೆಗಳು, ತರಕಾರಿ ಎಣ್ಣೆಗಳು ಬಹಳ ಕಡಿಮೆ ಅವರು ಯೂಸ್ ಮಾಡೋದು. ಕೊಬ್ಬಿನ ಅಂಶ ಇರುವ ಎಣ್ಣೆಗಳನ್ನೇ ಅವರು ಯೂಸ್ ಮಾಡೋದು ಜಾಸ್ತಿ. ಅಂದರೆ ಪ್ರಾಣಿಜನ್ಯವಾದ ಕೊಬ್ಬಿನ ಅಂಶಗಳನ್ನು ಯೂಸ್ ಮಾಡೋದು ಜಾಸ್ತಿ. ಹಾಗಾಗಿ ಅದು ಕಲಬೆರಕೆ ಆಗಿರ್ಬೋದು ಅಂತಲೂ ಒಂದು ಮೂಲಗಳು ಹೇಳುತ್ತಿವೆ. ಅದಕ್ಕಾಗಿ ಈಗ thirupathi ದೇವಸ್ಥಾನವನ್ನು ಶುದ್ಧೀಕರಣ ಮಾಡಲಾಗಿದೆ. ಎಲ್ಲ ವಿಷಯದಲ್ಲೂ ಪಾರದರ್ಶಕವನ್ನು ತರಲಾಗುವುದು. laddu ಪ್ರಸಾದದಲ್ಲೂ ಕೂಡ ಒರಿಜಿನಲ್ ತುಪ್ಪವನ್ನೇ ಬಳಸಲಾಗುವುದು, ಇನ್ಯಾವುದೇ ಕಲಬೆರಕೆ ಇರುವುದಿಲ್ಲ ಅಂತ ಮುಖ್ಯಮಂತ್ರಿಯವರು ಹೇಳಿದ್ದಾರೆ. ಕಳೆದ ಸರ್ಕಾರದ ಈ ಒಂದು ಪ್ರಕರಣವನ್ನು ತನಿಖೆಗೆ ಒಳಪಡಿಸಲಾಗುವುದೆಂದು ಅವರು ಹೇಳಿದ್ದಾರೆ. ಸದ್ಯಕ್ಕೆ ಈಗ ಒಳ್ಳೆಯ ಪ್ರಸಾದವೇ ಸಿಗುತ್ತೆ. ಇದು ಹಿಂದೆ ನಡೆದ ಘಟನೆ. ಹಾಗಾಗಿ ತಿರುಪತಿಯಲ್ಲಿ ಈಗ ಕಲಬೆರಕೆ ಇದೆ ಅಂತ ಯಾರು ತಿಳ್ಕೊಳ್ಳೋದು ಬೇಡ, ಈಗ ಶುದ್ಧವಾಗಿಯೇ ಇದೆ ಅಂತ ಕೂಡ ಸಮಿತಿಯವರು ತಿಳಿಸಿದ್ದಾರೆ. ಇನ್ನಷ್ಟು ವಿಡಿಯೋಗಳಿಗಾಗಿ ಚಾನಲ್ ನೋಡ್ತಾ ಇರಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. Thank you.